ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ರಮೇಶಣ್ಣವರೇ, ಲಕ್ಷ್ಮಣನವರೇ, ನಮ್ಮ ನಾರಾಯಣ ಶರ್ಮನವರೇ, ನಮ್ಮ ಸರ್ವಜ್ಞನವರೇ, ರಿಪೋದಣ್ಣವರೇ, ಲೋಕನಾಥಣ್ಣವರೇ, ನಮ್ಮ ಪಾಪಣ್ಣವರೇ, ನಮ್ಮ ಕುಮಾರಣ್ಣವರೇ, ನಮ್ಮ ನಾಯಕರೇ, ಈ ವೇದಿಕೆ ಹಿಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಇವತ್ತಿನ ಕಾರ್ಯಕ್ರಮವನ್ನ ಇವತ್ತಿನ ಜಲಜೀವನ್ ಮಿಷನ್ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಈಗಾಗಲೇ ಬೇಗ ಬರಬೇಕಾಗಿತ್ತು. ನಾನು ಇಲ್ಲಿ ಊರವರು ತೊಂದರೆ ಕೊಡ್ತಾ ಇದ್ದಾರೆ, ನಮ್ಮೂರಲ್ಲಿ ಬೇಡ ಅಂತ ಹೇಳ್ತಿದ್ದಾರೆ. ಯಾಕೆಂತಂದ್ರೆ ನೀವು ಅಗದು ಹೋಗ್ಬಿಡ್ತೀರಿ, ಮತ್ತೆ ಪ್ಯಾಚ್ ಹಾಕೋರು ಯಾರು ಇಲ್ಲ. ಒಂದು ಪರಿ ತಪ್ಪು ಕಲ್ಪನೆಯಿಂದ ಇವತ್ತೇನು ನಾನು ಊರನ್ನ ಕರೆದು ಕನ್ವಿನ್ಸ್ ಮಾಡಿ ಸ್ಕೀಮ್ ಇರೋದು ಹಂಗಲ್ಲ. ತುಂಬಾ ಉತ್ತಮವಾದ ಸ್ಕೀಮು. ಒಂದು ಬೋರ್ವೆಲ್ ವ್ಯವಸ್ಥೆ ಇದೆ, ಓವರ್ ಟ್ಯಾಂಕ್ ಇದೆ, ಇದೆಲ್ಲ ಆದ್ಮೇಲೆ ಪ್ಯಾಚ್ ವರ್ಕ್ ಇದೆ. ಯಾವ್ದು ಅರ್ಧ ಆಗಿರ್ತೋ ಆ ರೋಡ್ ನ ಮುಚ್ಚುವಂತ ಕಾರ್ಯಕ್ರಮ ಕೂಡ ನಮ್ಮದೇ ಆಗಿರುತ್ತೆ ಅಂದಾಗ ನಮಗೆ ಮಾಡಿಕೊಡಿ ಅಂತ ಮನವಿ ಕೊಟ್ಟಾಗ ಇವತ್ತು ನಮ್ಮ ಬುಲುಪಲ್ಲಿ ಗ್ರಾಮ ಇರ್ಬೋದು, ನಮ್ಮ ಬೈರಸಂದ್ರ ಗ್ರಾಮ ಇರ್ಬೋದು, ಹೊಸಳ್ಳಿ ಗ್ರಾಮ, ಗಾಜಬಾವಿ ಮತ್ತು ಗಡಮಚಿನ್ನಪಲ್ಲಿ ಗ್ರಾಮದಲ್ಲಿ ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮ ಉದ್ಘಾಟನೆ ಬಂದು ಈ ಪಂಚಾಯತಿಯಿಂದ ಜಲಜೀವನ್ ಮಿಷನ್ ಕಾರ್ಯಕ್ರಮ ಸ್ಟಾರ್ಟ್ ಆಗಲಿ. ಮೊದಲು ಒಂದು ಕಾರ್ಯಕ್ರಮ ಇತ್ತು, ಏನಂತಂದ್ರೆ ಹೆಣ್ಮಕ್ಳ ಬಗ್ಗೆ ಒಂದು ಗಾದೆ ಇತ್ತು, ಊರ್ಕೊಚ್ಚಿನ ಕೋಡಲು ನೀರು ತಗೊಂಡು ಊರ್ಕೊಚ್ಚಿನ ಕೋಡಲು ನೀರು ತಗೊಂಡು ಹೋದ. ಈಗ ನೀರಿಗೆ ಊರಿಗೆ ಇಂಟಿಗೆ ನಲ್ಲಿ వచ్చేసింది. ಅದಲ್ಲ ಯಾರು ಊರಿಗೆ ನೀರು ನೀರು ಹೋಗಿಲ್ಲ, ಮನೆ ಮನೆಗೂ ನಲ್ಲಿ ಬಂದ್ಬಿಟ್ಟಿದೆ. ಸೊ ಅದರಿಂದ ಉತ್ತಮವಾದ ಕಾರ್ಯಕ್ರಮವನ್ನ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥವ್ರಿಗೆ ನಾನು ನಮ್ಮ ಎ ಡಬ್ಲ್ಯೂ ವಾಟರ್ ಬೋರ್ಡ್ ಮುರಳಿ ಅವರಿಗೆ ಹಾಗೂ ಚೇತನ್, ನಮ್ಮ ಕಾಂಟ್ರಾಕ್ಟರ್ ಚೇತನ್ ಅವರಿಗೆ, ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಹಾಗೂ ಎಲ್ರಿಗೂ, ಊರಿನ ಎಲ್ಲ ನನ್ನ ಗ್ರಾಮಸ್ಥರಿಗೆ ಇದು ಒಳ್ಳೆ ಕಾರ್ಯಕ್ರಮ, ಒಳ್ಳೇದಾಗ್ಲಿ. ಈ ಕಾರ್ಯಕ್ರಮ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀವಿ, ಬೇಗ ಮುಗಿಸ್ಕೊಡ್ತೀವಿ ಅಂತ ಹೇಳ್ತಾ ಮಾಧ್ಯಮ ಮಿತ್ರರಿಗೂ ಇವತ್ತು ನನ್ನ ಜೊತೆ ಸಹಕರಿಸಿದ್ದಾರೆ, ಅವ್ರಿಗೂ ಇದು ಮಾಡ್ತಾ ಎಲ್ಲ ಹೆಣ್ಮಕ್ಳು ಮತ್ತೆ ಇದು ಮಾಡಿದ್ದಾರೆ. ಒಂದು ವಿಶೇಷವಾಗಿ ನನ್ನ ಕೃಷ್ಣನ ಬಗ್ಗೆ ಮಾತಾಡಬೇಕು. ನನ್ನ ನಂಬಿ ನನ್ನ ಜೊತೆ ಬಂದಾಗ ಲಾಸ್ಟ್ ಟೈಮು ಇವನ ಅಧ್ಯಕ್ಷ ಮಾಡ್ಬೇಕಾದ ಸಂದರ್ಭ ಬಂದಾಗ ವಿಧಿ ಇಲ್ಲದೆ ಟ್ಯಾಸ್ ಹಾಕ್ದೆ. ಟ್ಯಾಸ್ ಅಲ್ಲಿ ಇವರು ಸೋತರು. ಈಗ ಗೆದ್ದಿದ್ ವೆಂಕಟೇಶ್ ಗೆದ್ರು, ಫಸ್ಟ್ ಟೈಮ್ ಗೆದ್ರು. ಆಗ ವೆಂಕಟೇಶ್ ಅವರು ಮಾತು ಹೇಳಿದ್ರೆ, ಮಾನವನಾಗಿ ಹುಟ್ಟಿದ ಮೇಲೆ, ಮನುಷ್ಯ ಹುಟ್ಟಿದ ಮೇಲೆ ಪ್ರತಿಯೊಬ್ರು ಸಾಯ್ತೀವಿ. ಸಾಯಕ್ಕಿಂತ ಮುಂಚೆ ನಾಲ್ಕು ಜನ ಹೋದ್ಮೇಲೆ, ನಾವು ಹೋದ್ಮೇಲೆ ನಾಲ್ಕು ಜನ ಬಗ್ಗೆ ಒಳ್ಳೇದ್ ಮಾತಾಡಿದ್ರೆ ಬಹುಶಃ ನಮ್ಮ ಮಕ್ಕಳಿಗೂ ಅದು ಇಷ್ಟ ಆಗುತ್ತಪ್ಪ ಅಂದಾಗ ಅವಧಿ ಮುಗಿದು ಒಂದ್ ದಿವ್ಸಕ್ಕೆ ಕೊಟ್ಬಿಟ್ಟ ಅವನು. ಅವಧಿ ಮುಗಿದು ಒಂದ್ ದಿವ್ಸಕ್ಕೆ ಕೊಟ್ಬಿಟ್ಟ ಅವನು. ಏ ಹೀರಾ ಅಂತ ಇಷ್ಟ ಕೊಟ್ಬಿಟ್ಟ ಅವನು. ಸೊ ಅದರಿಂದ ಇದು ಒಂದು ನನಗೆ ಕೊಡ್ಸಕ್ ಭಯ, ನೆಕ್ಸ್ಟ್ ಆಗುತ್ತೋ ಅನ್ನೋ ಡೌಟ್ ನನಗೆ. ಬಟ್ ಕೃಷ್ಣನವರ ಒಂದು ಒಳ್ಳೆತನ ಮತ್ತು ನಾಯ್ಡುಗಳ ಒಳ್ಳೆತನ ಅಂತ ಹೇಳ್ಬೋದು. ಈ ದೂಲ್ಪಲ್ಲಿ ಗ್ರಾಮ ಪಂಚಾಯತ್ ನಾಯ್ಡುಗಳು ಒಳ್ಳೆತನ ಅಂತ ಹೇಳ್ಬೋದು. ಸೊ ಇವರಿಗೆ ಮಾಡ್ಕೊಳ್ಳೇಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವೆಲ್ಲ ಇನಾಮಸ್ ಆಗಿ ಇವ್ರನ್ನ ಅಧ್ಯಕ್ಷ ಮಾಡಿದ್ವಿ. ಅಧ್ಯಕ್ಷ ಮಾಡಿ ತಪ್ಪಿಗೆ ನನ್ ಬುಡಕ್ಕೆ ಕೈ ಹಾಕೋರೆ, ಅಧ್ಯಕ್ಷ ಮಾಡಿ ತಪ್ಪು ನನ್ ಬುಡಕ್ಕೆ ಕೈ ಹಾಕೋರೆ. ಏನಂತಂದ್ರೆ ಇಪ್ಪತ್ತೈದು ವರ್ಕ್ ಮಾಡ್ಕೊಡೋದು ಕೊಟ್ಟವ್ರು ನನಗೆ. ಹಂಗ ಅಂತದೇನ್ ಐತೆ ನೂಸೆ ಇದೆ ಮಟ್ಟದೆ ಎಲ್ಲ ಎಮ್ ಎಲ್ ಎ ಮಾಡಂಗಿದ್ರೆ ನಾನು ಅಧ್ಯಕ್ಷ ಮಾಡಿ ಇವ್ರು ಮಾಡೋದೇನಾಗಾರೆ ಫಿಫ್ಟಿ ಪರ್ಸೆಂಟ್ ಸಿಕ್ಸ್ಟಿ ಪರ್ಸೆಂಟ್ ಚೆನ್ನಾಗಿ ಎಂಜಾಯ್ ಮಾಡಕ್ ನೀವು ನಿಮ್ಮ ಭವಾನಿ ಇಲ್ಲ ತಾನೆ? ಈಗಾಗಲೇ ಕೊಟ್ಟಿರ್ತಕ್ಕಂಥ ವರ್ಕಲ್ಲಿ ಏಳು ವರ್ಕು ನಾನು ಕಂಪ್ಲೀಟ್ ಮಾಡಿ ಏಳು ವರ್ಕು ಕಂಪ್ಲೀಟ್ ಮಾಡ್ತೀವಿ. ಈಗ ಓಂ ಶಕ್ತಿ ದೇವಸ್ಥಾನ ಇರ್ಬೋದು, ಸಮುದಾಯ ಇರ್ಬೋದು, ರೋಡ್ ಇರ್ಬೋದು, ಐಮಾಸ್ ಇರ್ಬೋದು, ಹೊಸಳ್ಳಿ ಐಮಾಸ್ ಇರ್ಬೋದು, ಎಲ್ಲ ಹಾಕ್ಸ್ಕೊಟ್ಟಿದ್ದೀವಿ. ಇವತ್ತಿನ ನಮ್ಮ ಪರಿಸ್ಥಿತಿ ಪಾಪ ಏನಾಗಿದೆ ಅಂತಂದ್ರೆ ಸಿದ್ದರಾಮಯ್ಯ ಹತ್ರ ಅಮೌಂಟ್ ಇಲ್ಲ. ಇದು ನಾವ್ ಯಾರಿಗಾದ್ರು ಹೇಳ್ಕೊಳಕ್ ಆಗ್ತಾ, ನಾವು ಬಹಿರಂಗ ಮಾತಾಡಕ್ಕೂ ಆಗ್ತಾ ಇಲ್ಲ. ಪರಿಸ್ಥಿತಿ ಹಿಂಗಿದೆ. ಎಲ್ಲಾ ಕಡೆ ಜನಸಂಪರ್ಕ ಹೋದಾಗ ನನ್ಗೆ ಒಂದೇ ಸಮಸ್ಯೆ ಬರ್ತಾ ಇರೋದು, ಮನೆ ಇಲ್ಲ, ಮನೆ ಇಲ್ಲ, ಮನೆ ಇಲ್ಲ. ಇಲ್ಲಿ ತನಕ ಒಂದೂವರೆ ವರ್ಷದಲ್ಲಿ ಒಂದೇ ಒಂದು ಮನೆ ಕೂಡ ಕೊಟ್ಟಿಲ್ಲ, ಇನ್ನು ಕೊಟ್ಟಿಲ್ಲ ಸರ್ಕಾರದ ಒಂದು ಮನೆ ಕೂಡ ಕೊಟ್ಟಿಲ್ಲ. ಇವತ್ತು ಆ ಒಂದು ಡಿಪಾರ್ಟ್ಮೆಂಟ್ಗೆ ದುಡ್ಡೇ ಇಟ್ಟಿಲ್ಲ, ವಸತಿ ಇದರಲ್ಲಿ ದುಡ್ಡೇ ಇಟ್ಟಿಲ್ಲ, ಒಂದು ರೂಪಾಯಿ ದುಡ್ಡು ಇಟ್ಟಿಲ್ಲ. ಪಾಪ ಎಲ್ಲರೂ ಒಂದು ಸಮಸ್ಯೆ ಕೇಳ್ಕೊಂತಾರೆ, ನಮ್ ಮನೆ ಇಲ್ಲ, ನಮ್ಮ ಮನೆ ಇಲ್ಲ, ಮನೆ ಸರ್ಕಾರ ವತಿಯಿಂದ ಏನಾದ್ರೂ ಮಂಜೂರಾದ್ರೆ ಖಂಡಿತವಾಗ್ಲೂ ನಾನು ಜಗಳ ಮಾಡಿ ನಮ್ಮ ಊರಿಗೆ ತರಬಹುದು. ಇವತ್ತು ನಮ್ಮ ರಮೇಶ್ ಅಣ್ಣ ಮಾತಾಡ್ತಾ ಇದ್ರು, ಒಂದು ಹಾಸ್ಪಿಟ್ಲ್ ಬೇಕು ಅಂತ. ನಮ್ಮ MULBAGAL ತಾಲೂಕಲ್ಲಿ ಯಥೇಚ್ಛವಾಗಿ ಹೆರಿಗೆ ಆಗಿರ್ತಕ್ಕಂಥ ಹೆರಿಗೆ ಆಗತಕ್ಕಂಥ ನೂರಕ್ಕಿಂತ ಹೆಚ್ಚು ಪಟ್ಟು ಹೆರಿಗೆ ಆಗತಕ್ಕಂಥ ಪ್ಲೇಸ್ ಇದ್ರೆ ತಾಯ್ಲೂರು. ಇದು ತಾಯ್ಲೂರು. ಈಗಾಗಲೇ ಹದಿಮೂರು ಕೋಟಿ ರೂಪಾಯಿ ಹಣ ಬಿಡುಗಡೆ ಆಗಿದೆ. ಜಾಗಕ್ಕೋಸ್ಕರ ವೇಟ್ ಮಾಡ್ತಿದ್ದಾರೆ ಸರ್ಕಾರ. ಮತ್ತು ಹೆರಿಗೆ ಮತ್ತು ತಾಯಿ ಮಕ್ಕಳ ಹಾಸ್ಪಿಟ್ಲ್ ಬಿಡುಗಡೆ ಆಗಿದೆ. ಜಾಗ ಕೇಳಿದ್ವಿ, ಈಗಾಗಲೇ ಒಂದ್ ಎರಡು ಮೂರು ತಿಂಗಳು ದಿನೇಶ್ ಗುಂಡೂರಾವ್ ಬಂದು ಗುದ್ಲಿ ಪೂಜೆ ನೆರವೇರಿಸ್ಕೊಡ್ತಾರೆ. ಖಂಡಿತವಾಗ್ಲೂ ನೂರು ಬೆಡ್ ವ್ಯವಸ್ಥೆಯನ್ನ ತಾಯಿ ಮತ್ತು ಮಗು ಹಾಸ್ಪಿಟಲ್ ನಾವು ಹಾಕ್ಸ್ಕೊಂಡ್ ಬಂದಿದ್ದೀನಿ. ಈಗಾಗಲೇ ಸ್ಟಾರ್ಟ್ ಆಗುತ್ತೆ. ಹದಿಮೂರು ಕೋಟಿ ರೂಪಾಯಿ ಅದು ಬಿಲ್ಡಿಂಗ್ ಸ್ಟಾರ್ಟ್ ಆಗುತ್ತೆ. ಸುತ್ತಮುತ್ತಲ ಎಲ್ಲ ಪಂಚಾಯತಿ ಹೋಬಳಿಯವರು ಕೂಡ ಹಾಸ್ಪಿಟಲ್ ಹೆಲ್ಪ್ ಆಗತಕ್ಕಂಥ ಕಾರ್ಯಕ್ರಮವನ್ನ ನಾವು ಮಾಡಿದೀವಿ. ಈಗಾಗಲೇ ನೀವೇನ್ ಕೊಟ್ಟಿದ್ರಿ ಎಲ್ಲಾ ಕಾರ್ಯಕ್ರಮಗಳನ್ನ ಹಂತ ಹಂತವಾಗಿ ಈ ಒಂದು ಐವತ್ತು ಪರ್ಸೆಂಟ್ ಈ ಮೂರ್ನಾಲ್ಕು ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ. ಐವತ್ತು ಪರ್ಸೆಂಟ್ ಮೂರ್ನಾಲ್ಕು ತಿಂಗಳು ಮುಗಿಸ್ಕೊಡ್ತೀನಿ. ಹಂತ ಹಂತವಾಗಿ ಇನ್ನು ಒಂದೂವರೆ ವರ್ಷ ಆಗಿದೆ ಆಗಿಲ್ಲ ಇನ್ನು ಎಮ್ ಎಲ್ ಎ ಆಗಿ ಹಂತ ಹಂತವಾಗಿ ಎಲ್ಲಾ ಕಾರ್ಯಕ್ರಮ ಮುಗಿಸ್ಕೊಟ್ಟು ಈ ದೂಲಪಲ್ಲಿ ಪಂಚಾಯಿತಿಯನ್ನ ಅತ್ಯುನ್ನತವಾಗಿ ರಾಜಕಾರಣ ಮಾಡಿದೆ. ಅಭಿವೃದ್ಧಿಗೋಸ್ಕರ ನಾನು ಮಾತಾಡ್ತೀನಿ ಕೇಳಿ. ಬೇರೆ ಬೇರೆ ತಾಲೂಕು ನಾವು ಊಹೆ ಮಾಡ್ಕೊಂಡಾಗ ನಮ್ಮ ತಾಲೂಕು ನೂರು ಪಟ್ಟು ಬಸ್ ಆಗಿದೆ, ನೂರು ಪಟ್ಟು ಬೆಟರ್ ಆಗಿದೆ. ನಮ್ಮ ಬೇರೆ ಬೇರೆ ತಾಲೂಕಲ್ಲಿ ಈ ಈ ಇಂಟಿ ಕಾಕ ಆ ಇಂಟಿ ಪೋಯಿಂಟ್ ಹೆಸರು ಹೇಳೋದು ಬೇಡ, ಈ ಮನೆಕಾಗೆ ಆ ಮನೆಕಾಗಿ ಹೋಗಿಲ್ಲ. ನನ್ನ ಮಗನ ಹೆಣ್ಣು ಕೊಡಲ್ಲ ನಮ್ಗೆ ಯಾರು. ಈ ಕಾಂಗ್ರೆಸ್ ಜೆ ಡಿ ಎಸ್ ಯಾರು ಹೆಣ್ಣು ಕೊಡ, ಏ ಒಂದು ಜೆ ಡಿ ಎಸ್ ಹೇಳಿ ಹೇಳಿದ್ರು ಅವ್ರು ಆಡ್ಬಿಟ್ಟಾರ ಆಯ್ತಲ್ಲ. ಆ ತರ ನನ್ನ ತಾಲೂಕಲ್ಲಿ ಇಲ್ಲ, ಭವಿಷ್ಯ ಇಲ್ಲ. ನಾವೆಲ್ಲ ವೇದಿಕೆ ಮೇಲೆ ಕೂತ್ಕೊಂತೀವಿ, ಮಾತಾಡ್ತೀವಿ, ಒಂದಾಗ್ತೀವಿ, ಎಲ್ಲರೂ ಮೊದಲು ಸಿಕ್ಕರೆ ಮಾತಾಡ್ತೀವಿ. ನಮ್ಮಲ್ಲಿ ಇಲ್ಲ. ರಾಜಕಾರಣ ಬಂದ್ರೆ ರಾಜಕಾರಣ ಮಾಡೋಣ. ಪ್ರಜಾಪ್ರಭುತ್ವದಲ್ಲಿ ಎಲ್ಲರೂ ಓಟ್ ಹಾಕ್ಲೇಬೇಕು, ಒಬ್ರಿಗೆ ಹಾಕ್ಲೇಬೇಕು. ಮೂವರು ಜನ ಮೂವತ್ತಿದ್ರು ಒಬ್ರಿಗೆ ಗೆಲ್ಸ್ಲೇಬೇಕು, ಆಯ್ತಲ್ವಾ? ಸೊ ಅಭಿವೃದ್ಧಿ ವಿಚಾರಕ್ಕೆ ಬಂದ ನಾವೆಲ್ಲ ಒಂದಾಗ್ಬೇಕು. ಇದು ನಮ್ಮೂರು, ನಮ್ಮ ತಾಲೂಕು. ಸೊ ಇದರಲ್ಲಿ ರಾಜಕಾರಣ ಮಾಡೋನು ಶನಿಮಾತ್ಮ ಮತ್ತು ಶಕ್ರಿಗೆ ಸಂಬಂಧಪಟ್ಟವನು, ಈ ಶಕ್ರಿ ವಂಶಸ್ಥ ಅಂತ ಕರೀತಾರೆ, ಆಯ್ತಲ್ವಾ? ಸೊ ಅದರಿಂದ ದೂಲಪಲ್ಲಿ ಗ್ರಾಮ ಪಂಚಾಯತಿಯ ಏನು ಅಭಿವೃದ್ಧಿ ದೃಷ್ಟಿಯಿಂದ ಈಗಾಗಲೇ ಕೊರಡಕುಂಟೆ ಅನ್ನೋ ಗ್ರಾಮದಲ್ಲಿ ನಾನು ಆರ್ ಸೆಷನ್ ಅಲ್ಲಿ ಮಾತಾಡಿದ್ದೀನಿ. ಅದು ದೊಡ್ಡ ಸಮಸ್ಯೆ ಇದೆ, ಅದು ಊರಿಲ್ಲ.
ಇಲ್ಲಿಂದ ಹೋಗಿ ಮನೆ ಕಟ್ಕೊಂಡಿದ್ದಾರೆ, ಅಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಒಂದ್ ನಾಲ್ಕು ಅವರ್ ಕರೆಂಟ್ ಕೊಡ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೀನಿ. ನಾಲ್ಕು ಅವರ್ ಎಕ್ಸ್ಟ್ರಾ ಕರೆಂಟ್ ಕೊಡಿಸ್ತಾ ಇದೀವಿ ಅಲ್ಲಿ. ಮುಂದಿನ ದಿವಸ ಅಮೆಂಡ್ಮೆಂಟ್ ಪಾಸ್ ಮಾಡ್ಕೊಡ್ತೀವಿ ಅಂತ ಕೂಡ ನಮ್ಮ ಸ್ಟೇಟ್ ಕಂಪ್ನಿ ಅವ್ರು ಹೇಳಿದ್ದಾರೆ, ಕೆ ಬಿ ಕಂಪ್ನಿ ಹೇಳಿದ್ದಾರೆ, ಅದನ್ನು ಮಾಡ್ಕೊಡ್ತೀನಿ. ಇನ್ನು ಚಿಕ್ಕ ಚಿಕ್ಕ ವರ್ಕ್ಸ್ ನಾನು ಒಂದೊಂದು ಮಾತ್ರ ಗ್ರಾಮ ಪಂಚಾಯತಿ ಭವಾನಿಯವರಿಗೆ ಮತ್ತು ಅಧ್ಯಕ್ಷರಿಗೆ ಹೇಳ್ತೀನಿ, ಎನರ್ಜಿ ಬಗ್ಗೆ ಸ್ವಲ್ಪ ಗಮನ ಕೊಡಿ. ಇನ್ನೂರ ಮೂವತ್ತೆಂಟು work, two thirty eight works energy ಮಾಡ್ಬೋದು. ನೀವು ರಿಸಲ್ಟ್ ರಾಜಕಾರಣ ಮಾಡ್ಕೊಂಡು ಫೀಡ್ ಮಾಡೋದ್ರಲ್ಲಿ ಸಿಕ್ಸ್ಟೀನ್ ಫಾರ್ಟಿ ಸಿಕ್ಸ್ಟಿ ಫಾರ್ಟಿದಲ್ಲಿ ಲಾಸ್ ಮಾಡ್ಕೊಂಡ್ರೆ ಖಂಡಿತವಾಗಿ ನಿಮ್ಮ ಅಭಿವೃದ್ಧಿ ಕುಂಠಿತವಾಗ್ತದೆ. ಕಾಂಪೌಂಡ್ ಎಲ್ಲಾ ಕಾಂಪೌಂಡ್ ಅಭಿವೃದ್ಧಿ ಮಾಡ್ಬೋದು, ಹೌದಲ್ಲ? ಮಾಡ್ಬೋದು, ಇನ್ನೂ ಜಾಸ್ತಿ ಮಾಡ್ಬೇಕು. ನಾನು ಹೈಯೆಸ್ಟ್ ನಾವೇ ಮಾಡ್ತಾ ಇರೋದು ಮುಳಬಾಗಿಲು ತಾಲೂಕಲ್ಲಿ ಹೈಯೆಸ್ಟ್, ಇಡೀ ಸ್ಟೇಟ್ ನಾವೇ ಹೈಯೆಸ್ಟ್ ಮಾಡ್ತಾ ಇರೋದು. ಇನ್ನೂ ನೀವು ಜಾಸ್ತಿ ಮಾಡಿ ನಾನು ಇನ್ನೂ ಸಪೋರ್ಟ್ ಮಾಡ್ತೀನಿ, ಆಯ್ತಲ್ಲ? ಎಲ್ಲಾ ಕಾಂಪೌಂಡ್ ಅಲ್ಲಿ ಕೂಡ ಅದ್ರಲ್ಲಿ ಹಾಕ್ಸ್ಬೋದು ವರ್ಕ್ ಮಾಡಿ, ಅದ್ರ ಬಗ್ಗೆ ಅವೇರ್ನೆಸ್ ಕೊಡಿ. ಈಗ ನಮ್ಮ ಪಾಪಣ್ಣವ್ರು ಹೇಳ್ತಾ ಇದ್ರು, ಎಷ್ಟು ಸಾವಿರಾರು ಕೋಟಿ ರೂಪಾಯಿ ಅದ್ರಲ್ಲಿ ಬರ್ತಾ ಇದೆ, ಎನರ್ಜಿಸ್ ಬರ್ತಾ ಇದೆ, ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ, ಕೊಡ್ಬೇಕಾಗುತ್ತೆ ನಾವು. ಸೊ ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಕಡೆಗೆ ನಾವೆಲ್ಲ ಒಂದಾಗಿ ಅಭಿವೃದ್ಧಿನ ಇದ್ ಮಾಡೋಣ ಅಂತ ಹೇಳ್ತಾ, ಎಲ್ಲರೂ ಹುಟ್ಟಿದೀವಿ, ಎಲ್ಲರೂ ಸಾಯ್ತೀವಿ, ಇದ್ರ ಮಧ್ಯೆ ಜೀವನ ನಡ್ಸಕ್ ಮಾತ್ರ ಈ ನಾಟಕ ಆಡ್ತೀವಿ ಅಷ್ಟೇ. ಆ ಪಕ್ಷ ಈ ಪಕ್ಷ, ಅವರು ಇವರು, ಈ ಕ್ಯಾಸ್ಟ್ ಆ ಕ್ಯಾಸ್ಟ್, ಬರೀ ನಾವು ಹುಡ್ಸ್ಕೊಂಡಿದ್ದು ಅಷ್ಟೇ, ಯಾರು ಹುಡ್ಸಿಲ್ಲ, ಯಾರು ಅರ್ಜಿ ಕೊಟ್ಟಲ್ಲ ಈ ಕ್ಯಾಸ್ಟ್ ಅಲ್ಲಿ. ಸೊ ಅದರಿಂದ ಇಂಥ ಅರ್ಜಿ ಇಂಥ ಕ್ಯಾಸ್ಟ್ ಅಲ್ಲಿ ಏ ವೆಂಕಟೇಶ ಉಂಡ್ರ ನೆಕ್ಸ್ಟ್ ಏನೋ చేస్తాను, ಇಂತಹ ಕ್ಯಾಸ್ಟ್ ಅಲ್ಲೇ ಹುಟ್ಬೇಕು, ಇಂತಹ ಮರಾಠಲ್ಲಿ ಹುಟ್ಬೇಕು, ಇಂತಹ ನದಿಯಲ್ಲಿ ಹುಟ್ಬೇಕು, ಯಾರು ಅರ್ಜಿ ಕೊಟ್ಟು ಭಗವಂತನ ಸೃಷ್ಟಿಯಿಂದ ನಾವು ಹುಟ್ಟಿದ್ವಿ ಅಷ್ಟೇ. ಬಟ್ ನಾವ್ ಮಾಡ್ತಕ್ಕಂಥ ಕೆಲಸ ನಮ್ಗೆ ಕ್ಯಾಸ್ಟ್ ಮುಟ್ಟುತ್ತೆ ಅಷ್ಟೇ. ಅವ್ನು ಮಾಡ್ತಕ್ಕಂಥ ಕೆಲಸದ ಮೇಲೆ ಅವನ ಜಾತಿ ಹುಟ್ಟುತ್ತೆ. ಸೊ ಖಂಡಿತವಾಗ್ಲೂ ನೀವು ವ್ಯಕ್ತಿತ್ವ ಚೆನ್ನಾಗಿ ಇಟ್ಕೊಳ್ಳಿ. ಖಂಡಿತವಾಗ್ಲೂ ಮುಂದಿನ ದಿವಸದಲ್ಲಿ ನಾನೆಲ್ಲ ಇವೆಲ್ಲ ನೆರವೇರಿಸ್ಕೊಡ್ತೀನಿ, ಎಲ್ಲ ನನ್ನ ಕೈಲಾಗದೆ ಕೈಲಾಗದಿರ್ತಕ್ಕಂಥ ಕೆಲಸ ಯಾವ್ದು ಇಲ್ಲ. ನಿಮ್ಮೆಲ್ರಿಗೂ ಈ ಕಾರ್ಯಕ್ರಮಕ್ಕೆ ಬಂದು ಈಗಾಗಲೇ ನಮ್ಮ ನಾನು ಹೋಗಿದ್ದೆ ಎರಡನೇ ಮೂರನೇ ಸರಿ ನಾನು ಶ್ರೀನಿವಾಸ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ಈಗಾಗಲೇ ಇಡೀ ಬಾ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ದೂಲಪಲ್ಲಿ ಗ್ರಾಮ ಅನ್ನೋದು ತುಂಬಾ ಒಂದು ಐತಿಹಾಸಿಕ ಇರ್ತಕ್ಕಂಥ ಊರು, ಐತಿಹಾಸಿಕ ಊರು. ಯಾಕಂದ್ರೆ ಎತ್ತರು ರೇಸ್ ಬಿಡ್ತಕ್ಕಂಥ ಊರು ಅಂತಿದ್ರೆ ಇಡೀ ತಮಿಳುನಾಡು, ಕರ್ನಾಟಕ, ಆಂಧ್ರದಲ್ಲಿ ನಾವು ಫೇಮಸ್ ನಾವು. ಬಟ್ ಇನ್ನೊಂದು ಸ್ಪೆಷಲ್ ಏನಂತಂದ್ರೆ ಇಡೀ ಹೈಯೆಸ್ಟ್ ನಾಯ್ಡುಗಳು ಇರ್ತಕ್ಕಂಥ ಊರು, ಅದ್ರಲ್ಲೇ ನಾಯ್ಡುಗಳ ಹತ್ರ ದುಡ್ಡು ಇರ್ತಕ್ಕಂಥ ಊರು ಇದು. ನಾಯ್ಡುಗಳ ಹತ್ರ ಇಡೀ ಕರ್ನಾಟಕ ರಾಜ್ಯದ ಯಾರು ನಾಯ್ಡು ದುಡ್ಡಿದೆ, ನಮ್ಮ ದೂಲಪಲ್ಲಿ ನಾಯ್ಡುಗಳ ದುಡ್ಡಿದೆ. ದೇವಸ್ಥಾನನ ಫಸ್ಟ್ ಇನ್ನೂರು ವರ್ಷ ಆಗಿದೆ. ದೇವಸ್ಥಾನ ಕಮಿಟಿ ಮಾಡಿ, ಟ್ರಸ್ಟ್ ಮಾಡಿ, ವರ್ಕ್ ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ನಾನು ಕೂಡ ಊರಲ್ಲಿ ಒಬ್ಬ ಭಾಗಿಯಾಗ್ತೀನಿ. ನೀವ್ ಏನ್ ಹಾಕಿದ್ರು ಆ ವರ್ಕ್ ನಾನು ಮಾಡ್ಕೊಡ್ತೀನಿ. ಐತಿಹಾಸಿಕ ದೇವಸ್ಥಾನ ನಾವು ಉಳಿಸ್ಕೊಬೇಕಂತ ಕರ್ತವ್ಯ. ನೀವೇನ್ ಹಾಕಿದ್ರು ನಾನು ತಗೊಂತೀನಿ ಊರು, ಆಯ್ತಲ್ಲ? ಎಷ್ಟು ಹಾಕಿದ್ರು ಕೂಡ ನಾನು ತಗೊಂತೀನಿ. ಗೋಪುರ ಕಟ್ಕೊಡ್ಬೇಕಾ ನಾನು ಕಟ್ಕೊಡ್ತೀನಿ, ಒಬ್ಬನೇ ಕಟ್ಕೊಡ್ತೀನಿ ಬೇಕಾದ್ರೆ. ಓಕೆ, ಇಂಥ ಐತಿಹಾಸಿಕ ದೇವಸ್ಥಾನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಮುಂದೆ ಮುಂಬರುವ ದಿವಸಗಳಲ್ಲಿ ಅಭಿವೃದ್ಧಿಗೋಸ್ಕರ ನಾವೆಲ್ಲ ಒಂದಾಗೋಣ ಅಂತ ಹೇಳ್ತಾ, ನಾಳೆಯಿಂದ ಜೆ ಜೆ ಮರು ಸ್ಟಾರ್ಟ್ ಮಾಡ್ತಾರೆ, ಎಲ್ಲ ಅನುಕೂಲ ಮಾಡ್ಕೊಡಿ ಅಂತ ಹೇಳ್ತಾ, ಜೆ ಜೆ ಮರು ಕೂಡ ಇದೆಲ್ಲ ಬೋರ್ವೆಲ್ ಹಾಕ್ಸಿ ಓವರ್ ಟ್ಯಾಂಕ್ ಮಾಡಿ ಇದನ್ನ ಪ್ಯಾಚ್ ಎಲ್ಲ ಕ್ಲೋಸ್ ಮಾಡ್ಕೊಡ್ಬೇಕಂತ ಎಲ್ಲರೂ ಕೇಳ್ಕೊಂತ ಈ ಕಾರ್ಯಕ್ರಮ ಬರಮಾಡಿ ನನಗೆ ನಾಲ್ಕು ಮಾತ್ರ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ.
ಜಂಗಮಯ್ಯ ಕೆರೆ ಒಂದು ಮಳೆ ಬಂದರೆ ಅದು
ಅದನ್ನು ಮುಗಿಸ್ಕೊಡ್ತೀನಿ. ಆ ಮನವಿ ಕೊಡಿ ನನಗೆ. ಮನವಿ ಕೊಟ್ರೆ ನನಗೆ ಅದು ಮರ್ತೋಗ್ತೀನಿ. ಇವಾಗ ಬಾಯಿ ಮಾತು ಹೇಳಿದ್ರೆ ನಾನು ಮರ್ತೋಗ್ತೀನಿ. ಅದಲ್ಲ, ಮನವಿ ಕೊಟ್ರೆ, ಊರೆಲ್ಲ ಸೇರಿ ಮನವಿ ಕೊಟ್ರೆ ಅದನ್ನ ಮಾಡ್ಕೊಡ್ತೀನಿ. ಈಗಾಗಲೇ ಪಾಪ ಸಾಕಷ್ಟು ಜನ ಆ, ಸಮುದಾಯ ಭವನ ಬೇಕು ಅಂತ ಹೇಳಿದ್ದಾರೆ. ಈಗಾಗಲೇ ಸಮುದಾಯ ಭವನ ರೆಡಿ ಇದೆ. ಅದನ್ನ ನಿಧಾನವಾಗಿ ಸುದೂರವಾಗಿ ಮುಂದೆ ಮನಸ್ಸನ್ನ ಅಂತ ಹೇಳ್ತಾ.